ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಲೋ.
ಹಲೋ, ನಮಸ್ತೆ ಸರ್. ಊಬರ್ ಆಫೀಸ್ ಇಂದ ನಂದಿನಿ ಅಂತ ಮಾತಾಡ್ತಿರೋದು.
ಹೇಳಿ ನಂದಿನಿ ಅವರೇ, ಚೆನ್ನಾಗಿದ್ದೀರಾ?
ಸರ್, ನಿಮ್ಮ ಹೆಸರು? ಹೌದು ಸರ್, ಶಂಕರ್ ಅಲ್ವಾ ಸರ್?
ಹೌದು ಮೇಡಮ್.
ಸರ್, ಇವಾಗ ಊಬರಲ್ಲಿ ಗೌರ್ಮೆಂಟ್ ಇಂದ ನಿಮ್ಗೆ ಪರ್ಮಿಷನ್ ಸಿಕ್ಕಿದೆ ಸರ್, ಊಬರ್ ಅಲ್ಲಿ ಡ್ಯೂಟಿ ಮಾಡ್ಬೋದು ಅಂತ.
ಎಲ್ಲಿ ಸಿಕ್ಕಿದೆ? ಲೆಟರ್ ಕೊಡ್ತೀರಾ ಮೇಡಮ್?
ಸರ್, ನಿನ್ನೆನೆ ಗೌರ್ಮೆಂಟ್ ಇಂದ ಆರ್ಡರ್ ಆಗಿದೆ ಸರ್.
ಲೆಟರ್ ಕೊಡ್ತೀರಾ? ನಿಮ್ಮ ಅಪ್ಲಿಕೇಶನ್ ಅಲ್ಲಿ ಲೆಟರ್ ಅಥವಾ ಏನಾದ್ರು ಪ್ರೂಫ್ ಕೊಡ್ತೀರಾ? ನಾನು ಮಾಡತ್ತೀನಿ.
ಓಕೆ ಸರ್, ನಾನು ಅದರ ಬಗ್ಗೆ ಅಪ್ಡೇಟ್ ಮಾಡ್ತೀನಿ ನಿಮ್ಗೆ.
ಇಲ್ಲ ನಂದಿನಿ ಅವರೇ, ಒಂದ್ ನಿಮಿಷ. ನಂದಿನಿ ಅವರೇ, ಒಂದ್ ನಿಮಿಷ. ಈಗ ನೀವೇನಂದ್ರಿ, ನಿನ್ನೆ ಗೌರ್ಮೆಂಟ್ ಇಂದ ಅಪ್ರೂವಲ್ ಬಂದಿದೆ ಅಂತ ಹೇಳಿದ್ರಿ ಅಲ್ವಾ ನಂದಿನಿ ಅವರೇ?
ಹೌದು ಸರ್.
ಹಾ, ಎಲ್ಲಿ ಅದನ್ನ ಅಪ್ರೂವಲ್ ಬಂದಿರುವಂತಹ ಲೆಟ್ರು, ನೋಟಿಫಿಕೇಶನ್, ಇಲ್ಲಾಂದ್ರೆ ಅಥವಾ ಏನೋ ಒಂದು ಕಾಪಿನೋ ಏನಾದ್ರು ಒಂದು ತೋರಿಸಿ ಮೇಡಮ್. ಕೊಡ್ಬೇಕಲ್ವಾ ನೀವು ಕಾಲ್ ಮಾಡ್ತಿರೋರು? ಅಟ್ಲೀಸ್ಟ್ ಆಪ್ ಅಲ್ಲೋ ವಾಟ್ಸಪ್ ಅಲ್ಲೋ.
ಓಕೆ ಸರ್, ಇದ್ರ ಬಗ್ಗೆ ನಾನು ಕಂಪ್ಲೇಂಟ್ ಮಾಡ್ತೀನಿ ಸರ್.
ಒಂದ್ ನಿಮಿಷ, ಒಂದ್ ನಿಮಿಷ ಮ್ಯಾಮ್, ಒಂದ್ ನಿಮಿಷ ಮೇಡಮ್, ಮಾತಾಡಿ. ಒಂದೇ ಒಂದ್ ನಿಮಿಷ, ನಂಗೆ ಒಂದು ಡೌಟ್ ಇದೆ, ಕ್ಲಿಯರ್ ಮಾಡ್ತೀರಾ?
ಓಕೆ ಸರ್, ಹಾ, ಹೇಳಿ ಸರ್.
ಹಾ? ನೀವು ಈಗ ನೀವು ನನಗೆ ಕಾಲ್ ಮಾಡಿರೋದು ಊಬರ್ ಕಂಪ್ನಿ ಕಡೆಯಿಂದ ನಂದಿನಿ ಅವರು, ಹೌದಾ?
ಹೌದು ಸರ್.
ನೀವೀಗ ಕಾಲ್ ಸ್ಟಾರ್ಟಿಂಗ್ ಏನ್ ಹೇಳಿದ್ರಿ? ಗೌರ್ಮೆಂಟ್ ಕಡೆಯಿಂದ ಅಪ್ರೂವಲ್ ಬಂದಿದೆ ಸರ್, ಬೈಕ್ ಟ್ಯಾಕ್ಸಿದು ಬಂದ್ ಮಾಡಿ ಅಂತ ಅಂದ್ರಿ ಅಲ್ವಾ?
ಹೌದು ಸರ್.
ಈಗ ನಾನ್ ಬಂದು ನಿಮ್ಮನ್ನ ನಂಬ್ಕೊಂಡು ನಂದಿನಿ ಅವ್ರು ಹೇಳಿದ್ರು, ನಂದಿನಿ ಅವ್ರ ಮಾತು ಕೇಳ್ಬಿಟ್ಟು ನಾನು ಬಂದು ಡ್ಯೂಟಿ ಮಾಡ್ತೀನಿ ಮೇಡಮ್. ಈಗ ಫೀಲ್ಡ್ಗೆ ಅಲ್ಲಿ ಬಂದು ಯಾವನೋ ಒಬ್ಬ ಬಂದ್ಬಿಟ್ಟು, ಏ ಎಲ್ಲೋ ಮಗನೇ, ಯಾರೋ ಪರ್ಮಿಷನ್ ಕೊಟ್ರು, ಎಲ್ಲೋ ಲೆಟರ್ ಕೊಡು ಅಂತಂದ್ರೆ ಒಂದು ಹೊಡೆದ, ಇಲ್ಲ ಮೊಬೈಲ್ ಹೊಡೆದಾಗ್ದ, ಇಲ್ಲ ಹೆಲ್ಮೆಟ್ ಹೊಡೆದಾಗ್ದ, ಇಲ್ಲ ಗಾಡಿ ಹೊಡೆದಾಗ್ಬಿಟ್ಟ, ನಂದಿನಿ ಅವರು ಕಟ್ಕೊಡ್ತಾರ? ನನ್ನ ಪ್ರಶ್ನೆ ಮೇಡಮ್.
ಆ ಸರಿ.
ಅಲ್ಲ, ನನಗ್ ಕಾಲ್ ಮಾಡೋದು ನೀವೇ ಅಲ್ವಾ? ನನಗ್ ಕಾಲ್ ಮಾಡ್ಬಿಟ್ಟು ಕೆಲಸ ಮಾಡಿ ಅಂತಿರೋದು ನೀವೇ ಅಲ್ವಾ? ಇವತ್ ಬೆಳಗ್ಗೆಯಿಂದ ಊಬರ್ ಕಟ್ಟ ಕಾಲ್ಸ್ ಒಂದು 19.
ಬರ್ತಾ ಇರ್ಲಿಲ್ಲಲ್ಲ, ಅದಕ್ಕೆ ನಾವು call
ಮ್ಯಾಮ್, ನೀವ್ ನನಗೆ ಮೇಡಮ್, ನನಗೆ ನೀವ್ ಹೇಳಿದ ನೋಡಿ, ಒಂದು ನನ್ ನಿಮ್ ಕನ್ಸರ್ನ್ ಅರ್ಥ ಆಯ್ತು. ನಿಮ್ ಕೆಲಸ ಅದು ನೀವು ಮಾಡ್ತಿದ್ದೀರಾ, ನಾನು ನಿಮ್ ಬಗ್ಗೆ ನಾನೇನು ಮಾತಾಡಲ್ಲ.
ಹೌದು.
ಆಯ್ತಾ? ಬಟ್ ನನ್ಗೆ ಇರೋದು ನೀವು ಒಂದು ಮಿಸ್ಗೈಡ್ ಮಾಡ್ತಿದ್ದೀರಲ್ವಾ ಹುಡುಗರಿಗೆ? ಸುಮ್ನೆ ಹುಡುಗರಿಗೆ ಮಿಸ್ಗೈಡ್ ಮಾಡ್ತಿದ್ರ ನಿಮ್ ಕಂಪ್ನಿ ಕಡೆಯಿಂದ. ನಿಮ್ ಕಂಪ್ನಿಯವ್ರಿಗೆ ಹೇಳಿ, ಮುಚ್ಕೊಂಡು ಫಸ್ಟ್ ಡಾಕ್ಯುಮೆಂಟ್ ನ ಸಬ್ಮಿಟ್ ಮಾಡ್ಬಿಟ್ಟು ಆಮೇಲೆ ಮಾಡಕ್ ಹೇಳಕ್ ಹೇಳಿ, ಇಲ್ಲ ಮುಚ್ಕೊಂಡು ಕ್ಲೋಸ್ ಮಾಡ್ಕೊಳಕ್ ಹೇಳಿ. ಇಲ್ಲ ಬಂದ್ರೆ ಕಂಪ್ಲೇಂಟ್ ಮಾಡೋದು ಪಕ್ಕ. ಇದಾಗಿದೆ ಆಲ್ರೆಡಿ. ನಾವು ಯೂಟ್ಯೂಬರೇ. ಮರ್ಯಾದೆಯಿಂದ ನಿಮ್ ಕಂಪ್ನಿಯವ್ರಿಗೆ ಅರ್ಥ ಆಗ್ತಿಲ್ಲ. ಈಗ ನೋಡಿ, ಏನ್ ಗೊತ್ತಮ್ಮ ನಂದಿನಿ ಅವರೇ, ನೀವ್ ಹೇಳ್ತಿದ್ದೀರಾ, ನಿಮ್ ನಂಬ್ಕೊಂಡು ಯಾವ್ದೋ ಹುಡುಗ ಹೋಗ್ಬಿಟ್ಟು ಫೀಲ್ಡ್ ಅಲ್ಲಿ ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ ಯಾರು ಬರ್ತಾರೆ ನಂದಿನಿ ಅವರೇ? ಇಲ್ಲ ಹೆಡ್ ಅವರು ಇಲ್ಲ ಯಾರೋ ಯಾವ ಇದ್ರೆ ಸ್ವಲ್ಪ ಫೋನ್ ಪಾಸ್ ಮಾಡಿ, ಅವ್ರ ಹತ್ರ ನಾವು ಮಾತಾಡ್ತೀವಿ.
ಇಲ್ಲ ಸರ್, ಇವಾಗ ನಾವೆಲ್ಲ ಕಸ್ಟಮರೇ ಇರೋದು. ಹಲೋ.
ನನ್ಗೆ ಅರ್ಥ ಆಗುತ್ತೆ ಮೇಡಮ್, ನಿಮ್ ಕಸ್ಟಮರ್ ಕೇರ್ ಇಂದ ನಿಮ್ ಕಾಲ್ ಮಾಡಿಸಿದಾರೆ ಅಂತ. ಬಟ್ ಬೈ the way ಹೇಳ್ತಾ ಇದೀನಿ, ತುಂಬಾ ಮಿಸ್ಗೈಡ್ ಮಾಡಬೇಡಿ, ತುಂಬಾ ಪ್ರಾಬ್ಲಮ್ ಆಗ್ತದೆ ನಿಮ್ ಮೇಲೆ. ಈಗ ನೋಡಿ, ನಾನು ಇದು ರೆಕಾರ್ಡ್ ಮಾಡ್ಕೊಂತ ಇದೀನಿ, ಓಕೆನಾ? ನಾನ್ ನಾಳೆ ದಿವಸ ನನಗೇನಾದ್ರು ಪ್ರಾಬ್ಲಮ್ ಆಯ್ತು ಅಂದ್ರೆ ನಾನು ಡೈರೆಕ್ಟ್ಲಿ ನಂದಿನಿ ಅವರು ಈ ತರ ಊಬರ್ ಇಂದ ಮಾಡಿಸೋದು, ನಿಮ್ಮನ್ನ ಎಷ್ಟೊತ್ತಲ್ಲ ಹುಡ್ಸೋದು. ನಿಮ್ ಮೇಲೆನೆ ನಾನು ಕಂಪ್ಲೇಂಟ್ ಮಾಡಿಸ್ತೀನಿ. ನಿಮ್ ವಾಯ್ಸ್ ಒಂದ್ ಸಾಕು ನನಗೆ. ನಿಮ್ ಮೇಲೆ ನಾನು ಕಂಪ್ಲೇಂಟ್ ರೈಸ್ ಮಾಡಿಸ್ತೀನಿ, ಸೈಬರ್ ಕಂಪ್ಲೇಂಟ್ ಆಗುತ್ತೆ. ಅವಾಗ ಏನ್ ಮಾಡ್ತೀರಾ?
ಸರ್, ನಮ್ಮ ಕೆಲಸ ಅಲ್ವಾ?
ನೀವು ಸುಳ್ಳು ಮಾಡ್ತಿದ್ದೀರಲ್ವಾ? ಇಲ್ಲ ಮೇಡಮ್, ಅದನ್ನೇ ಹೇಳ್ತಾ ಇರೋದು. ನೀವು ಈಗ ನೀವ್ ನಾನೇ ನನ್ ಪ್ರಶ್ನೆ ಇಷ್ಟೇ, ನೀವೇನಂದ್ರಿ ಮೇಡಮ್, ಫಸ್ಟ್ ಗೌರ್ಮೆಂಟ್ ಇಂದ ಅಪ್ರೂವಲ್ ಸಿಕ್ಕೈತೆ. ಅಪ್ರೂವಲ್ ಲೆಟರ್ ನಿಮ್ ಕೈಯಲ್ಲಿ ಇದ್ರೆ ಮಾತ್ರ ತಾನೇ ನೀವು ಆ ಪದ ಹೇಳ್ಬೇಕು. ಇಲ್ಲಾಂದ್ರೆ ಸುಮ್ನೆ ಹೆಂಗ್ ಹೇಳ್ತೀರಾ ನೀವು?
ಸರ್, ನಮ್ಗೆ ಕೆಲಸ ಕೊಟ್ಟಿದಾರಲ್ವಾ, ಅದನ್ನ ಹೇಳಕ್ ಕೇಳಿದ್ದಾರೆ ಅಷ್ಟೇ ನಾವು.
ಹೆಂಗ್ ಹೇಳ್ತೀರಾ ಮೇಡಮ್? ಮೇಡಮ್, ನಿಮ್ ನಾನ್ ನೋಡಿ ನಿಮ್ ಕೆಲ್ಸದ ಬಗ್ಗೆ ಮಾತಾಡಲ್ಲ ಮೇಡಮ್. I respect your, ನಿಮ್ ಕೆಲಸ ನಾನು ರೆಸ್ಪೆಕ್ಟ್ ಮಾಡ್ತೀನಿ. ನೋಡಿ, ನಾನು ಕಷ್ಟಪಟ್ಟು ದುಡಿಯೋನೆ, ನೀವು ಕೆಲ್ಸಕ್ಕೋಸ್ಕರನೇ ಕಷ್ಟ ಪಡ್ತಿರೋದು. ಆದ್ರೆ ಮಾಹಿತಿನ ನಿಮ್ಗೆ ಸುಳ್ಳು ಮಾಹಿತಿ ಕೊಟ್ಟವ್ರೆ ನಿಮ್ ಕಂಪ್ನಿಯವರು. ಅಂದ್ರೆ ಮೀನ್ಸ್ ಕಂಪ್ನಿ ಮೀನ್ಸ್ ನೀವು ಥರ್ಡ್ ಪಾರ್ಟಿ ಅವರೇ ನಿಮ್ಗೆ ಮಿಸ್ಗೈಡ್ ಮಾಡಿಸ್ತಾ ಇದಾರೆ, ನಿಮ್ಮಿಂದ ನಮ್ಮನ್ನ ಮಿಸ್ಗೈಡ್ ಮಾಡಿಸ್ತಾ ಇದಾರೆ, ಸರಿನಾ? ನಾಳೆ ದಿವಸ ನಿಮ್ಮ ಮಾತು ನಂಬ್ಕೊಂಡು ಫೀಲ್ಡ್ ಬಂದು ನಾನು ಕೆಲಸ ಮಾಡಿ ನನಗೆ ಏನಾದ್ರು ಪ್ರಾಬ್ಲಮ್ ಆದ್ರೆ ನಾನು ನಿಮ್ಮನ್ನೇ ಬೈಕೊಳ್ಳೋದು. ಇಂಥವ್ಳು ಯಾವ ಫೋನ್ ಮೀನ್ಸ್ ಎಕ್ಸಾಂಪಲ್ ಹೇಳ್ತೀನಿ, ತಪ್ಪು ತಿಳ್ಕೊಬೇಡಿ. ಯಾರೋ ಫೋನ್ ಮಾಡಿದ್ರು, ಹಿಂಗೆ ಹೇಳಿದ್ರು, ಅವ್ರ ಮಾತು ನಂಬ್ಕೊಂಡು ಬಂದೆ, ನಾನು ಫೀಲ್ಡ್ ಅಲ್ಲಿ ಬೈಸ್ಕೊಂಡೆ ಅಂತ ನಿಮ್ಮನ್ನೇ ಬೈಕಂತೀವಿ ನಾವು. ಅರ್ಥ ಆಯ್ತಾ ನಂದಿನಿ ಅವರೇ?
ಹಾ ಸರ್, ಅರ್ಥ ಆಗಿದೆ.
ಹಾ, ಪ್ಲೀಸ್ ದಯವಿಟ್ಟು ಹೇಳ್ತಾ ಇದೀನಿ. ನಾನು ಇದನ್ನ ಬೇಕಾದ್ರೆ ನನ್ನ ರೆಕಾರ್ಡ್ ನ ಮಾಡ್ಕೊಂಡು ದಯವಿಟ್ಟು ನಿಮ್ ಕಂಪ್ನಿಯವ್ರಿಗೆ ಕಳ್ಸ್ಕೊಡಿ. ನಾನು ಹೇಳ್ತಿದ್ದೀನಲ್ಲ, ಟೋಟಲಿ ಫ್ರಾಡ್ ಮಾಡ್ತಿದ್ದಾರೆ ನಿಮ್ ಕಂಪ್ನಿಯವರು. ಇಲ್ಲ, ನಿಮ್ ಫ್ರಾಡ್ ಇಲ್ಲ, ನಿಮ್ ಕಂಪ್ನಿಯವ್ರು ಒಳ್ಳೇದೇ ಆದ್ರೆ.
ಸರ್, ಅದು ರೆಕಾರ್ಡ್.
ಹಾ ಮೇಡಮ್, ಓಕೆ, ಒಳ್ಳೇದಾಗ್ಲಿ. ನನ್ನ ಹೆಸರು ಹೇಳ್ತೀನಿ ನೋಡಿ, ನಿಮ್ಮ ಹತ್ರನೇ ಇರ್ತದೆ ಡೇಟಾ. ಓಕೆ, ನೋಡಿ, ನಿಮ್ಮ ಹತ್ರ ಡೇಟಾ ಇದೆ ಅಲ್ಲ, ಸಾರಿ, ನೀವ್ ಅಂದ್ರಿ ಅಲ್ವಾ ಗೌರ್ಮೆಂಟ್ ಕಡೆಯಿಂದ ಲೆಟರ್ ಇದೆ ಅಂತ, ಅದನ್ನ ಸಬ್ಮಿಟ್ ಮಾಡಿ ನಮ್ಗೆ. ಆಪ್ ಅಲ್ಲೋ ವಾಟ್ಸ್ಆಪ್ ಅಲ್ಲೋ ಕಳ್ಸಿ. ನಾನೇ ನಿಮ್ಮ ಆಪ್ ನ ತಲೆ ಮೇಲೆ ಇಟ್ಕೊಂಡು ಒಳ್ಳೆ ಕೆಲಸ ಕೊಟ್ರು ಅಂತ ನಮಗೂ ನಾವು ಅದಕ್ಕೋಸ್ಕರನೇ ಕಾಯ್ತಾ ಇದೀವಿ, ಕೆಲಸ ಯಾವಾಗ ಯಾವಾಗ ಬರ್ಲಿ. ಬಟ್ ಅದು ಕೆಲಸ ನಿಯತ್ತ ಬರ್ಬೇಕು ಮೇಡಮ್. ಇಲ್ಲಿಗೆಲ್ಲ ನಾವು ಈಗ ಹೋಗ್ ಮಾಡ್ಕೊಂಡು ಅವ್ರ ಹತ್ರ ಇವ್ರ ಹತ್ರ ಅಮ್ಮನ ಅಕ್ಕನ ಅಂತ ನಾವು ಬೈಸ್ಕೊಳಕ್ ಆಗಲ್ಲ. ಅಂಡ್ ದಯವಿಟ್ಟು ನನ್ನ ರೆಕಾರ್ಡ್ ನ ನಿಮ್ ಕಂಪ್ನಿಯವ್ರಿಗೆ ಪಾಸ್ ಮಾಡಿ. ನನ್ನ ರಿಕ್ವೆಸ್ಟ್ ಇದು, ನಾನೇ ಹೇಳ್ತಿದ್ದೀನಿ, ಪ್ಲೀಸ್ ನನ್ನ ರೆಕಾರ್ಡ್ ನ ನಿಮ್ ಕಂಪ್ನಿಯವ್ರಿಗೆ ಪಾಸ್ ಮಾಡಿ. ನಂದಿನಿ ಅವರೇ, ಹಲೋ. ಹಾ ಮೇಡಮ್, ಹೇಳಿ.
ಅದೇ ಸರ್, ರೆಕಾರ್ಡ್ ನೀವು ಮಾತಾಡೋದು.
ಮೇಡಮ್, ನಾನೇ ಹೇಳ್ತಿದ್ದೀನಿ, ದಯವಿಟ್ಟು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ನನ್ನ ರೆಕಾರ್ಡ್ ನ ನಿಮ್ ಕಂಪ್ನಿ ಹೆಡ್ ಅವ್ರಿಗೆ ಪಾಸ್ ಮಾಡಿ, ಆಯ್ತಾ? ದಯವಿಟ್ಟು ಮೋಸ ಮಾಡಬೇಡಿ, ಆಯ್ತಾ? ಇರೋದನ್ನ ಇದ್ದಂಗೆ ಹೇಳಿ. ಯಾವುದೇ ರೀತಿ ನಾನು ಕೋರ್ಟ್ ಕಾಪಿ ಮೇಡಮ್, ನಾನು ಕೋರ್ಟ್ ಕಾಪಿ ನನ್ನ ಕೈಯಲ್ಲಿ ಇದೆ, ಬೇಕಾದ್ರೆ ನಿಮ್ಗೆ ವಾಟ್ಸ್ಆಪ್ ಮಾಡ್ತೀನಿ. ಕೋರ್ಟ್ ಅಲ್ಲಿ ಕಾಪಿ ಬಂದಿರೋದು, ಒಂದು ತಿಂಗಳ ಕಾಲಾವಕಾಶ ಗೌರ್ಮೆಂಟ್ ಕೊಟ್ಟಿರೋದು, ಆಯ್ತಾ? ಅದನ್ನ ಇಟ್ಕೊಂಡು ಇವ್ರುಗಳು ಇಲ್ಲ ಗೌರ್ಮೆಂಟ್ ಇಂದ ಬಂದಿದೆ ಅಂತಂದ್ರೆ, ಇಲ್ಲಾಂದ್ರೆ ಕೋರ್ಟ್ ಇಂದ ಬಂದಿದೆ ಅಂತಂದ್ರೆ, ದಯವಿಟ್ಟು ಕೇಳ್ತಾ ಇದೀನಿ, ನನಗೆ ಪಾಸ್ ಮಾಡಿ. ನಾನೇ ನನ್ನ ಕಡೆಯಿಂದ 100 ಹುಡುಗರನ್ನ ಕರೆಸ್ತೀನಿ ನಿಮ್ ಕಂಪ್ನಿಗೆ ಕೆಲಸ ಮಾಡಕ್ಕೆ. ನಾನು ಕರೆಸ್ಲಿಲ್ಲ ಅಂದ್ರೆ ನನ್ ಮೇಲೆ ಮಾನ ಮೊಕದ್ದಮೆ ಕೇಸ್ ಹಾಕೊಳ್ಳಿ ಬೇಕಾದ್ರೆ.
ನಂದಿನಿ ಅವರೇ, ಹೇಳ್ತಾ ಇದೀನಿ ನೋಡಿ, ದಯವಿಟ್ಟು ಮಿಸ್ಗೈಡ್ ಮಾಡ್ಬಿಟ್ಟು ಯಾವನೋ ನೋಡಿ, ಒಂದ್ ಮಾತು ಹೇಳ್ತೀನಿ ನಂದಿನಿ ಅವರೇ, ಯಾರಿಗೋ ಕಾಲ್ ಮಾಡಿ ಈ ತರ ಹೇಳ್ತೀರಾ, ಯಾವ್ದೋ ಹುಡುಗ ಬಂದು ಏನೋ ಪ್ರಾಬ್ಲಮ್ ಮಾಡ್ಕೊಂಡ್ರೆ ಆ ಹುಡುಗ ನಿಮ್ ರೆಕಾರ್ಡ್ ಇಟ್ಕೊಂಡು ನಾಳೆ ದಿವಸ ನಿಮ್ಮ ಯಾರೋ ತಲೆಕೆಟ್ ನನ್ ಮಗ ಹೋಗ್ಬಿಟ್ಟು ಕೇಸ್ ಮಾಡ್ದ ಅಂತ ಅನ್ಕೊಳ್ಳಿ, ನಿಮ್ ಮೇಲೆ ಪ್ರಾಬ್ಲಮ್ ಆಗುತ್ತೆ. ಸುಮ್ನೆ ಕಂಪ್ನಿಯವರು ಮಿಸ್ಗೈಡ್ ಮಾಡ್ತಾ ಇದಾರೆ, ದಯವಿಟ್ಟು ಅವ್ರ ಮಾತುಗಳು ಕೇಳ್ಕೊಂಡು ನೀವು ಮಿಸ್ಗೈಡ್ ಮಾಡಕ್ ಹೋಗ್ಬೇಡಿ.
Okay sir.
Thank you. And ನಾನು ಈಗಲೇ ಹೇಳ್ತಿದ್ದೀನಿ, ಹುಷಾರು ಮೇಡಮ್ ಪ್ಲೀಸ್. ನಿಮ್ಮನ್ನ ಮಿಸ್ಗೈಡ್ ಮಾಡ್ಬಿಟ್ಟು ನಿಮ್ ಕೈಲಿ ಮೋಸ ಮಾಡಿಸ್ತಾರೆ ಅಷ್ಟೇ. Thank you.